ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ಸ್ವಾಗತ. ಇಡೀ ಪ್ರಪಂಚ, ಅದರಲ್ಲೂ ಮುಖ್ಯವಾಗಿ ಅಮೆರಿಕ ಇಂಡಿಯಾದ ಕಡೆ ಕಣ್ಣು ಬಾಯಿ ಬಿಟ್ಕೊಂಡು ನೋಡ್ತಾ ಇದೆ. ಯಾಕೊತ್ತಾ? ನಮ್ಮ RBI ಅಂಥದೊಂದು ಬೋಲ್ಡ್ ಸ್ಟೆಪ್ ಅನ್ನ ಇಟ್ಟಿದೆ. ಇದನ್ನ ಒಂದು ಐತಿಹಾಸಿಕ ನಡೆಯಂತಾನೆ ಕರಿಬಹುದು. ನಮ್ಮ ದೇಶ ಇತಿಹಾಸದಲ್ಲೇ ಮೊದಲ ಬಾರಿಗೆ $100 ಬಿಲಿಯನ್ ಅಂದ್ರೆ ಅಕ್ಷರಶಃ 8.3 ಲಕ್ಷ ಕೋಟಿ ರೂಪಾಯಿಗಿಂತ ಹೆಚ್ಚು ಬರೀ ಚಿನ್ನದ ನಿಕ್ಷೇಪವನ್ನ ದಾಟಿದೆ. $100 ಬಿಲಿಯನ್ ಬರೀ ಚಿನ್ನ. ಇದು ನಮ್ಮ ಒಟ್ಟು ವಿದೇಶಿ ವಿನಿಮಯ ಅಲ್ಲ, ಆ ವಿನಿಮಯದ ಒಂದು ಭಾಗವಾದ ಚಿನ್ನ ಅಷ್ಟೇ. ಆದ್ರೆ ಈ $100 ಬಿಲಿಯನ್ ಚಿನ್ನ ಹೇಗೆ ಬಂತು? ನಾವು ಹೊಸದಾಗಿ ಗಣಿ ಏನಾದ್ರೂ ತೆಗೆದಿದ್ದೀವಾ ಅಂದ್ರೆ ಖಂಡಿತ ಇಲ್ಲ. ಬೇರೆ ದೇಶದಿಂದ ಸಾಲ ತಗೊಂಡಿದ್ದೀವಾ ಅಂದ್ರೆ ಅದು ಇಲ್ಲ. ಹಾಗಾದ್ರೆ ದುಡ್ಡು ಎಲ್ಲಿಂದ ಬಂತು? ಇಲ್ಲೇ ಇದೆ ನೋಡಿ ಅಸಲಿ ಮಾಸ್ಟರ್ ಸ್ಟ್ರೋಕ್ ಅಥವಾ ಟ್ವಿಸ್ಟ್ ಮೇಲೆ ಟ್ವಿಸ್ಟು. ಭಾರತ ತನ್ನ ಹತ್ರ ಇದ್ದ ಅಮೆರಿಕದ ಬಾಂಡ್ಗಳನ್ನ ಅಂದ್ರೆ US ಟ್ರೆಷರಿಗಳನ್ನ ಮಾರ್ಕೆಟ್ನಲ್ಲಿ ಮಾರಾಟ ಮಾಡಿ ಆ ಬಂದ ಕೋಟಿ ಕೋಟಿ ಡಾಲರ್ ದುಡ್ಡಲ್ಲಿ ಟನ್ಗಟ್ಟಲೆ, ಹೌದು ಟನ್ಗಟ್ಟಲೆ ಚಿನ್ನವನ್ನ ಖರೀದಿ ಮಾಡಿದೆ. ಈ ಗೇಮ್ ಪ್ಲಾನ್ನಿಂದ ಅಮೆರಿಕಕ್ಕೆ ಶಾಕ್ ಆಗಿದೆ. ಏನು ಅಂದ್ರೆ ನಮ್ಮ ಬಾಂಡ್ ಬೇಡ ಅಂತಾರ ಇವರು, ನಮ್ಮ ಬಾಂಡ್ ಮಾರಿ ಚಿನ್ನವನ್ನ ತಗೊಂತಾರ ಅಂತ ಕನ್ಫ್ಯೂಸ್ ಆಗಿದ್ದಾರೆ. ಇವತ್ತು ಈ ಆಪರೇಷನ್ ಗೋಲ್ಡ್ ಬಗ್ಗೆ ಸಂಪೂರ್ಣವಾಗಿ ಹೇಳ್ತೀನಿ. ಭಾರತ ಯಾಕೆ ಈ ದಿಟ್ಟ ಆಟಕ್ಕೆ ಇಳಿತು? ಅಮೆರಿಕದ ಬಾಂಡ್ಗಳನ್ನ ಯಾಕೆ ಮಾರ್ತಾಗಿದೆ? ಇದರಿಂದ ಅಮೆರಿಕಕ್ಕೆ ಏನ್ ನಷ್ಟ, ನಮಗೆ ಅಂದ್ರೆ ಭಾರತಕ್ಕೆ ಏನ್ ಲಾಭ, ಇದೆಲ್ಲವನ್ನ ಹೇಳ್ತೀನಿ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಸ್ನೇಹಿತರೆ, ಮೊದಲು ಈ $100 ಬಿಲಿಯನ್ ಚಿನ್ನ ಅನ್ನೋದರ ಶಕ್ತಿ ಏನು, ಅದರ ಗಾತ್ರ ಏನು ಅಂತ ಅರ್ಥ ಮಾಡ್ಕೊಳ್ಳೋಣ. ನಿಮಗೆ 1991 ಅಂದ್ರೆ 1991ರ ಆರ್ಥಿಕ ಸಂಕಷ್ಟ ನೆನಪಿದ್ಯಾ? ಅಥವಾ ನೀವು ನಿಮ್ಮ ತಂದೆ ತಾಯಿಯಿಂದ ಕೇಳಿರ್ತೀರಾ? ಆಗ ನಮ್ಮ ದೇಶದ ಪರಿಸ್ಥಿತಿ ಹೇಗಿತ್ತು ಅಂದ್ರೆ ನಮ್ಮ ಹತ್ರ ಕೇವಲ 15 ದಿನಕ್ಕೆ ಬೇಕಾದಷ್ಟು ಪೆಟ್ರೋಲ್, ಡೀಸೆಲ್ ತರಕ್ಕೂ ವಿದೇಶಿ ದುಡ್ಡು ಅಂದ್ರೆ ಡಾಲರ್ ಇರಲಿಲ್ಲ. ನಮ್ಮ ದೇಶ ದಿವಾಳಿಯಾಗೋ ಪರಿಸ್ಥಿತಿಗೆ ಬಂದಿತ್ತು. ಆಗ ನಮ್ಮ ಹತ್ರ ಇದ್ದಿದ್ದ ಚಿನ್ನವನ್ನೇ, ಹೌದು ನಮ್ಮ RBIನ ಚಿನ್ನವನ್ನೇ ಲಂಡನ್ಗೆ ವಿಮಾನಗಳಲ್ಲಿ ಕಳಿಸಿ ಅದನ್ನ ಅಡವಿಟ್ಟು ನಾವು ಸಾಲವನ್ನ ತಗೊಂಡಿದ್ವಿ. ಎಂತ ಪರಿಸ್ಥಿತಿ ನೋಡಿ. ಆದ್ರೆ ಇಂದು ಕಾಲ ಪೂರ್ತಿಯಾಗಿ ಬದಲಾಗಿದೆ. 1991ರಲ್ಲಿ ಚಿನ್ನವನ್ನ ಅಡವಿಟ್ಟಿದ್ದ ಭಾರತ ಇವತ್ತು $100 ಬಿಲಿಯನ್ ಮೌಲ್ಯದ ಚಿನ್ನದ ಮೇಲೆ ಕೂತಿದೆ. ಇದು ಎಷ್ಟು ದೊಡ್ಡ ಮೊತ್ತ ಅಂದ್ರೆ ಕೇಳಿದ್ರೆ ನೀವು ಆಶ್ಚರ್ಯವನ್ನ ಪಡ್ತೀರಾ. ನಮ್ಮ ಪಕ್ಕದ ಮನೆ ಪಾಕಿಸ್ತಾನ ಮತ್ತು ಬಾಂಗ್ಲಾದೇಶ, ಈ ಎರಡೂ ದೇಶಗಳ ಒಟ್ಟು ಫಾರಿನ್ ಎಕ್ಸ್ಚೇಂಜ್ ರಿಸರ್ವ್ ಏನಿದೆಯಲ್ಲ, ಅಂದ್ರೆ ಅವರ ಹತ್ರ ಇರೋ ಡಾಲರ್, ಚಿನ್ನ, ಬಾಂಡ್ ಎಲ್ಲವನ್ನ ಸೇರಿಸಿ ಅದನ್ನ ಡಬಲ್ ಮಾಡಿದ್ರು ಕೂಡ ನಮ್ಮ ಹತ್ರ ಇರೋ ಬರೀ ಚಿನ್ನದ ರಿಸರ್ವ್ ಹತ್ರನೂ ಬರೋಕ್ಕಾಗಲ್ಲ ಅವರು. ಸ್ನೇಹಿತರೆ, ಪಾಕಿಸ್ತಾನ ಮತ್ತು ಬಾಂಗ್ಲಾದೇಶ ಈ ಎರಡೂ ದೇಶಗಳ ಒಟ್ಟು ವಿದೇಶಿ ವಿನಿಮಯವನ್ನೇ ಡಬಲ್ ಮಾಡಿದ್ರೂ ನಮ್ಮ ಬರೀ ಚಿನ್ನದ ಮುಂದೆ ಏನೂ ಅಲ್ಲ. ಅಷ್ಟೇ ಅಲ್ಲ, Philippines, Spain, Denmark, Norway, Belgium ಈ ತರದ ಎಷ್ಟೋ ಅಭಿವೃದ್ಧಿ ಹೊಂದಿದ ದೇಶಗಳ ಒಟ್ಟು ವಿದೇಶಿ ವಿನಿಮಯಕ್ಕಿಂತ ನಮ್ಮ ಚಿನ್ನದ ಸಂಗ್ರಹವೇ ಜಾಸ್ತಿಗಿದೆ. ಇದು ಭಾರತದ ಇವತ್ತಿನ ಆರ್ಥಿಕ ಶಕ್ತಿ. ಸರಿ, ಈ $100 ಬಿಲಿಯನ್ ಸಾಧನೆ ಆಯ್ತು. ಆದ್ರೆ RBI ಇದನ್ನ ಮಾಡಿದ್ದಾದ್ರೂ ಹೇಗೆ? ಇದಕ್ಕೊಂದು ಸಣ್ಣ ಹಿನ್ನೆಲೆ ಇದೆ ನೋಡಿ. ಪ್ರತಿಯೊಂದು ದೇಶದ ಸೆಂಟ್ರಲ್ ಬ್ಯಾಂಕ್ ತನ್ನ ಹತ್ರ ವಿದೇಶಿ ವಿನಿಮಯಗಳನ್ನ ಇಟ್ಕೊಂಡಿರುತ್ತೆ. ಯಾಕಂದ್ರೆ ನಾಳೆ ದೇಶಕ್ಕೇನಾದ್ರೂ ಕಷ್ಟ ಬಂದ್ರೆ ಅಥವಾ ನಾವು ಬೇರೆ ದೇಶದಿಂದ ಏನಾದ್ರೂ ಖರೀದಿ ಮಾಡಬೇಕು ಅಂದ್ರೆ ಅದಕ್ಕೆ ಪೇಮೆಂಟ್ ಮಾಡೋಕೆ ಈ ರಿಸರ್ವ್ ಬೇಕೇ ಬೇಕು. ಈ ಫಾರೆಕ್ಸ್ ರಿಸರ್ವ್ ಅನ್ನೋ ಹುಂಡಿಯಲ್ಲಿ ಏನಿರುತ್ತೆ ಅಂದ್ರೆ, ಮೊದಲನೇದು ಬೇರೆ ಬೇರೆ ದೇಶಗಳ ಕರೆನ್ಸಿಗಳು ಇರ್ತವೆ, ಮುಖ್ಯವಾಗಿ US dollar ಇರುತ್ತೆ. ಇನ್ನು ಎರಡನೇದು ಚಿನ್ನ ಮತ್ತು ಮೂರನೇದಾಗಿ ಬೇರೆ ದೇಶಗಳ ಸರ್ಕಾರಿ ಬಾಂಡ್ಗಳು, ಮುಖ್ಯವಾಗಿ ಅಮೆರಿಕದ ಟ್ರೆಜರಿ ಬಾಂಡ್ಸ್ಗಳು ಇರ್ತವೆ. ಇನ್ನು ನಾಲ್ಕನೇದು IMF ಜೊತೆಗಿನ SDRs ಮತ್ತು RTP. ಸಾಂಪ್ರದಾಯಿಕವಾಗಿ ಎಲ್ಲಾ ದೇಶಗಳು ತಮ್ಮ ಹೂಡಿಕೆಯ ದೊಡ್ಡ ಭಾಗವನ್ನ US treasury ಬಾಂಡ್ಗಳಲ್ಲಿ ಇಡ್ತವೆ. ಯಾಕಂದ್ರೆ ಅದನ್ನ ಸೇಫ್ ಅಂತ ನಂಬಲಾಗಿತ್ತು. ಅಮೆರಿಕ ಸರ್ಕಾರ ಯಾವತ್ತೂ ದಿವಾಳಿಯಾಗಿಲ್ಲ, ನಮ್ಮ ದುಡ್ಡಿಗೆ ಗ್ಯಾರಂಟಿ ಇದೆ ಅನ್ನೋ ನಂಬಿಕೆ. ಆದ್ರೆ ಕಳೆದ ಕೆಲವು ತಿಂಗಳುಗಳಿಂದ, ವಿಶೇಷವಾಗಿ ಈ ವರ್ಷದ ಶುರುವಿನಿಂದ ನಮ್ಮ RBI ಒಂದು ಸೈಲೆಂಟ್ ಆಪರೇಷನ್ ಅನ್ನ ಶುರು ಮಾಡ್ತು. ಅದು ನಿಧಾನವಾಗಿ ಮಾರ್ಕೆಟ್ಗೆ ಗೊತ್ತಾಗದ ಹಾಗೆ ತನ್ನ ಹತ್ರ ಇದ್ದ US treasury ಬಾಂಡ್ಗಳನ್ನ ಮಾರ್ತಲೇ ಬಂತು. ಡೇಟಾ ಪ್ರಕಾರ ಹೋದ ವರ್ಷ ನಮ್ಮ ಹತ್ರ ಸುಮಾರು $242 ಬಿಲಿಯನ್ ಇದ್ದ US bond holding ಈಗ $227 ಬಿಲಿಯನ್ ಇಳಿದಿದೆ. ಅಂದ್ರೆ ಸುಮಾರು $15 ಬಿಲಿಯನ್ ಮೌಲ್ಯದ ಬಾಂಡ್ಗಳನ್ನ ನಾವು ಮಾರಿದ್ದೇವೆ. ಈ ಬಾಂಡ್ ಮಾರಿ ಬಂದ ಬಿಲಿಯನ್ ಗಟ್ಟಲೆ ಡಾಲರ್ ದುಡ್ಡನ್ನ RBI ಏನ್ ಮಾಡ್ತು ಗೊತ್ತಾ? ಸುಮ್ಮನೆ ಕ್ಯಾಶ್ ಆಗಿ ಇಟ್ಕೊಂಡಿಲ್ಲ, ಬದಲಾಗಿ ತಕ್ಷಣ ಅದನ್ನ ಚಿನ್ನವನ್ನಾಗಿ ಪರಿವರ್ತನೆಯನ್ನ ಮಾಡ್ತು. ಗ್ಲೋಬಲ್ ಮಾರ್ಕೆಟ್ನಿಂದ ಟನ್ ಗಟ್ಟಲೆ ಚಿನ್ನವನ್ನ ಖರೀದಿ ಮಾಡ್ತು. ಇಲ್ಲಿದೆ ನೋಡಿ ಅಸಲಿ ಮ್ಯಾಜಿಕ್. RBI ಹೀಗೆ ಚಿನ್ನವನ್ನ ಖರೀದಿ ಮಾಡೋಕೆ ಶುರು ಮಾಡಿದ ಅದೇ ಸಮಯದಲ್ಲಿ ಚಿನ್ನದ ಬೆಲೆ ಕೂಡ ಗ್ಲೋಬಲ್ ಮಾರ್ಕೆಟ್ನಲ್ಲಿ ರಾಕೆಟ್ ವೇಗದಲ್ಲಿ ಹೇರೋಕೆ ಶುರುವಾಯಿತು. ನೋಡಿ, ಒಂದೇ ಕಲ್ಲಲ್ಲಿ ಎರಡು ಹಕ್ಕಿ. ಒಂದ್ ಕಡೆ ಅಮೆರಿಕದ ಮೇಲಿನ ನಮ್ಮ ಅವಲಂಬನೆ ಕಡಿಮೆ ಆಗ್ತಿದೆ, ಇನ್ನೊಂದ್ ಕಡೆ ನಾವು ಖರೀದಿ ಮಾಡಿದ ಚಿನ್ನದ ಮೌಲ್ಯ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾಗಿದೆ. ಈ ಸ್ಮಾರ್ಟ್ ಇನ್ವೆಸ್ಟ್ಮೆಂಟ್ ಮತ್ತು ಬೆಲೆ ಏರಿಕೆ ಎರಡೂ ಸೇರಿ ನಮ್ಮ ಗೋಲ್ಡ್ ರಿಸರ್ವ್ ಇವತ್ತು $100 ಬಿಲಿಯನ್ ಗಡಿಯನ್ನ ದಾಟಿದೆ. ಈಗ ನಿಮ್ ತಲೆಯಲ್ಲಿ ಒಂದು ಪ್ರಶ್ನೆ ಬಂದಿರುತ್ತೆ, ಯಾಕೆ ಭಾರತ ಅಮೆರಿಕದ ಬಾಂಡ್ಗಳನ್ನ ಮಾರ್ತಾಗಿದೆ? ಅದೇ ತಾನೇ ಪ್ರಪಂಚದ ಸೇಫೆಸ್ಟ್ ಇನ್ವೆಸ್ಟ್ಮೆಂಟ್ ಅಂತ. ಹಿಂದೆ ಹೌದು, ಆದ್ರೆ ಈಗಲ್ಲ. ಯಾಕಂತ ಎರಡು ಮುಖ್ಯ ಕಾರಣಗಳಿವೆ. ನಿಮ್ಗೆಲ್ಲ ರಷ್ಯಾ ಮತ್ತು ಉಕ್ರೇನ್ ಯುದ್ಧ ನೆನಪಿದೆ ತಾನೆ? ಯುದ್ಧ ಶುರುವಾದ ತಕ್ಷಣ ಅಮೆರಿಕ ಮತ್ತು ಯುರೋಪ್ ಏನ್ ಮಾಡಿದ್ವು? ರಷ್ಯಾದ ಸುಮಾರು $300 ಬಿಲಿಯನ್ ಫಾರೆಕ್ಸ್ ರಿಸರ್ವ್ ಅನ್ನ ಫ್ರೀಸ್ ಮಾಡಿದ್ವು. ಅಂದ್ರೆ ಅದು ರಷ್ಯಾದ ದುಡ್ಡೇ, ರಷ್ಯಾದ ಹಕ್ಕೆ. ಆದ್ರೆ ರಷ್ಯಾ ಅದನ್ನ ಬಳಸೋಕಾಗಲ್ಲ. ಅಮೆರಿಕದ ಬ್ಯಾಂಕ್ನಲ್ಲಿದ್ದ ಆ ದುಡ್ಡನ್ನ ಅಮೆರಿಕ ಲಾಕ್ ಮಾಡ್ಬಿಡ್ತು. ಇದನ್ನ ನೋಡಿದ ಭಾರತ, ಚೀನಾ ಮತ್ತು ಸೌದಿ ಅರೇಬಿಯಾದಂತಹ ದೇಶಗಳಿಗೆ ಒಂದು ವಿಷಯ ಬಲ್ಬ್ ಹೊಳೆದಾಗೆ ಕ್ಲಿಯರ್ ಆಯ್ತು. ಅಬ್ಬಾ, ಇವತ್ತು ರಷ್ಯಾಗಾಗಿದ್ದು ನಾಳೆ ಏನಾದ್ರೂ ನಮ್ಮ ಮತ್ತು ಅಮೆರಿಕದ ಸಂಬಂಧ ಹಾಳಾದ್ರೆ ನಮಗೂ ಇದೇ ಗತಿ ಆಗಬಹುದಲ್ವಾ ಅಂತ. ನಮ್ಮ ಸಾರ್ವಭೌಮತ್ವವನ್ನ, ನಮ್ಮ ದೇಶದ ಕಷ್ಟದ ದುಡ್ಡನ್ನ ಅಮೆರಿಕದ ಬ್ಯಾಂಕ್ನಲ್ಲಿಟ್ಟು ರಿಸ್ಕ್ ತಗೊಳ್ಳೋದು ಯಾಕೆ? ಇದೇ ಕಾರಣಕ್ಕೆ ಡಾಲರ್ ಮೇಲಿನ ಅವಲಂಬನೆಯನ್ನ ಕಡಿಮೆ ಮಾಡೋ ಒಂದು ದೊಡ್ಡ ಟ್ರೆಂಡ್ ಅಂದ್ರೆ De-dollarization ಶುರುವಾಗಿದೆ. ಭಾರತ ಈಗ ಅದರ ನೇತೃತ್ವವನ್ನ ವಹಿಸ್ತಾಗಿದೆ. ನಮ್ಮ ದುಡ್ಡು ನಮ್ಮ ಹತ್ರನೇ ಇರಬೇಕು ಅನ್ನೋದು ಇದರ ಹಿಂದಿನ ಐಡಿಯಾ ಆಗಿದೆ. ಅಮೆರಿಕದ ಎಕಾನಮಿ ಹೊರಗಿನಿಂದ ನೋಡಿದಷ್ಟು ಚೆನ್ನಾಗಿಲ್ಲ ಸ್ನೇಹಿತರೆ. ಅವರ ಸಾಲ ಅಂದ್ರೆ ಸರ್ಕಾರದ ಸಾಲ $34 ಟ್ರಿಲಿಯನ್ ಅನ್ನ ದಾಟಿದೆ. ಅದರಲ್ಲಿ ಎಷ್ಟು ಸೊನ್ನೆಗಳಿವೆ ಅಂತ ಲೆಕ್ಕ ಹಾಕೋಕ್ಕೂ ಕಷ್ಟ ಆಗುತ್ತೆ. ಅಲ್ಲಿ ಬಡ್ಡಿ ದರ ಗಗನಕ್ಕೇರಿದೆ, ಸರ್ಕಾರ ಶಟ್ಡೌನ್ ಆಗ್ತಿದೆ, ಹಣದುಬ್ಬರ ಕಂಟ್ರೋಲ್ಗೆ ಬರ್ತಿಲ್ಲ. ಒಟ್ನಲ್ಲಿ ಹೂಡಿಕೆದಾರರಿಗೆ ಮೊದಲಿಗಿದ್ದಷ್ಟು ನಂಬಿಕೆ ಈಗ US economy ಮೇಲೆ ಇಲ್ಲ. ಹೀಗಿರುವಾಗ ನಮ್ಮ RBI ಯಾಕೆ ನಮ್ಮ ಅಮೂಲ್ಯವಾದ ರಿಸರ್ವ್ ಅನ್ನ ಅಲ್ಲಿ ಇನ್ವೆಸ್ಟ್ ಮಾಡಿ ರಿಸ್ಕ್ ಅನ್ನ ತಗೋಬೇಕು ಹೇಳಿ? ಅದಕ್ಕೆ ಸೇಲ್ ಮಾಡಿ ಹೊರಗಡೆ ಬನ್ನಿ ಅನ್ನೋ ಸ್ಮಾರ್ಟ್ ಪ್ಲಾನ್ ಅನ್ನ ಮಾಡ್ತಾಗಿದೆ. ಸರಿ, ಬಾಂಡ್ ಮಾರಿದ್ದು ಓಕೆ, ಆದ್ರೆ ಬಂದ ದುಡ್ಡಲ್ಲಿ ಚಿನ್ನವನ್ನೇ ಯಾಕೆ ಖರೀದಿ ಮಾಡಬೇಕು? ಬೇರೆ ಏನಾದ್ರೂ ತಗೋಬಹುದಲ್ವಾ ಅಂತ ನೀವು ಕೇಳಬಹುದು. ಇಲ್ಲ, ಚಿನ್ನಕ್ಕೆ ಒಂದು ವಿಶೇಷ ಶಕ್ತಿಗಿದೆ ನೋಡಿ. ಡಾಲರ್ ಅಮೆರಿಕದ್ದು, ಯೆನ್ ಜಪಾನದ್ದು, ಇನ್ನು ರೂಪಾಯಿ ಭಾರತದ್ದು. ಪ್ರತಿಯೊಂದು ಕರೆನ್ಸಿಗೂ ಒಂದು ದೇಶ ಇದೆ, ಒಂದು ಸರ್ಕಾರ ಇದೆ. ಆ ಸರ್ಕಾರ ಬಿದ್ರೆ ಆ ಕರೆನ್ಸಿ ಮೌಲ್ಯ ಕಳ್ಕೋಬಹುದು. ಆದ್ರೆ ಚಿನ್ನ ಯಾರೊಬ್ಬರ ಸ್ವತ್ತಲ್ಲ, ಅದು ಇಡೀ ಪ್ರಪಂಚದ್ದು. ಸಾವಿರಾರು ವರ್ಷಗಳಿಂದ ಚಿನ್ನಕ್ಕೆ ಬೆಲೆ ಇದೆ, ಮುಂದೆಯೂ ಇರುತ್ತೆ. ಯಾವುದೇ ದೇಶದ ಸರ್ಕಾರ ಬೀಳಬಹುದು, ಯಾವುದೇ ಕರೆನ್ಸಿ ಮೌಲ್ಯವನ್ನ ಕಳೆದುಕೊಳ್ಳಬಹುದು. ಆದರೆ ಚಿನ್ನದ ಮೌಲ್ಯ ಯಾವತ್ತೂ ಶೂನ್ಯ ಆಗಲ್ಲ. ಅದಕ್ಕೆ ಅದನ್ನ ಸೇಫ್ ಹೆವೆನ್ ಅಂದ್ರೆ ಸುರಕ್ಷಿತ ಸ್ವರ್ಗ ಅಂತ ಕರೆಯೋದು. ಯುದ್ಧ ಬರ್ಲಿ, ಆರ್ಥಿಕ ಬಿಕ್ಕಟ್ಟೇ ಬರ್ಲಿ, ಕರೋನಾದಂಥ ಮಹಾಮಾರಿಗೆ ಬರ್ಲಿ, ಏನೇ ಕಷ್ಟ ಬಂದ್ರೂ ಜನ ನಂಬೋದು ಚಿನ್ನವನ್ನೇ. ಈಗ ಪ್ರಪಂಚದಲ್ಲಿ ಎಲ್ಲೆಲ್ಲೂ ಯುದ್ಧದ ಕಾರ್ಮೋಡ ಕವಿದಿದೆ. ರಷ್ಯಾ ಉಕ್ರೇನ್ ಯುದ್ಧ, ಇಸ್ರೇಲ್ ಪ್ಯಾಲೆಸ್ಟೈನ್ ಯುದ್ಧ, ಹೀಗೆ ಜಾಗತಿಕವಾಗಿ ಅನಿಶ್ಚಿತತೆ ಹೆಚ್ಚಾದಾಗ ಜನರಿಗೆ ಬಿಸ್ನೆಸ್ ಮೇಲೆ, ಸ್ಟಾಕ್ ಮಾರ್ಕೆಟ್ ಮೇಲೆ ನಂಬಿಕೆ ಕಡಿಮೆಯಾಗುತ್ತೆ. ಆಗ ಅವರೆಲ್ಲ ತಮ್ಮ ದುಡ್ಡನ್ನ ಸುರಕ್ಷಿತವಾಗಿಡಲು ಚಿನ್ನದ ಮೇಲೆ ಹೂಡಿಕೆಯನ್ನ ಮಾಡ್ತಾರೆ. ಇದರ ಪರಿಣಾಮವಾಗಿ ಚಿನ್ನದ ಡಿಮ್ಯಾಂಡ್ ದಿನದಿಂದ ದಿನಕ್ಕೆ ಜಾಸ್ತಿ ಆಗುತ್ತೆ. ಅಂದ್ರೆ ಅದರ ಬೆಲೆ ಗಗನಕ್ಕೇರಿದೆ. ಹೋದ ವರ್ಷಕ್ಕೆ ಹೋಲಿಕೆ ಮಾಡಿದ್ರೆ 50%ಕ್ಕೂ ಹೆಚ್ಚು ಬೆಲೆ ಜಾಸ್ತಿ ಆಗಿದೆ. ನಮ್ಮ RBI ತುಂಬಾ ಸ್ಮಾರ್ಟ್ ಆಗಿದೆ. ಅದಕ್ಕೆ ಗೊತ್ತು, ಈಗ ಚಿನ್ನದಲ್ಲಿ ಹೂಡಿಕೆ ಮಾಡಿದ್ರೆ ಅದು ಸುರಕ್ಷಿತವೂ ಹೌದು, ಮುಂದೆ ದೊಡ್ಡ ರಿಟರ್ನ್ ಅಥವಾ ಲಾಭ ಕೂಡ ಕೊಟ್ಟೆ ಕೊಡುತ್ತೆ ಅಂತ. ಮತ್ತು ಈ ಕೆಲಸ ಮಾಡ್ತಿರೋದು ಬರೀ ಭಾರತ ಒಂದೇ ಅಲ್ಲ, ಚೀನಾ, ಟರ್ಕಿ, ಪೋಲ್ಯಾಂಡ್, ಸಿಂಗಪೂರ್, ಪ್ರಪಂಚದ ಎಲ್ಲಾ ಪ್ರಮುಖ ದೇಶಗಳ ಸೆಂಟ್ರಲ್ ಬ್ಯಾಂಕ್ಗಳು ಡಾಲರ್ ಅನ್ನ ಮಾರಿ ಚಿನ್ನವನ್ನ ಕೊಳ್ತಾಗಿವೆ. ಇದೊಂದು ದೊಡ್ಡ ಗ್ಲೋಬಲ್ ಶಿಫ್ಟ್ ಅಂತಾನೆ ಹೇಳಬಹುದು. ಹಾಗಾದ್ರೆ ಒಟ್ಟಾರೆ ಚಿತ್ರಣ ಏನು ಅಂದ್ರೆ, ಇದು ಬರೀ ಚಿನ್ನ ಖರೀದಿ ಮಾಡಿದ ಸುದ್ದಿಯಲ್ಲ, ಇದು ಭಾರತದ ಆರ್ಥಿಕ ಸ್ವಾತಂತ್ರ್ಯದ ಘೋಷಣೆ. ಒಂದ್ ಕಡೆ ಅಮೆರಿಕ ಭಾರತದ ಮೇಲೆ ಟ್ಯಾರಿಫ್ ಅಥವಾ ಸುಂಕವನ್ನ ಹಾಕಿ ನಮ್ಮ ವ್ಯಾಪಾರಕ್ಕೆ ತೊಂದರೆ ಕೊಡೋಕೆ ನೋಡ್ತು. ಆದ್ರೆ ನಮ್ಮ ಭಾರತ ಅದನ್ನೇ ಒಂದು ಅವಕಾಶವನ್ನಾಗಿ ಬಳಸ್ಕೊಳ್ತು. ನೀವು ನಮ್ಮ ಮೇಲೆ ಸುಂಕವನ್ನ ಹಾಕ್ತೀರಾ, ಸರಿ, ನಾವು ನಿಮ್ಮ ಬಾಂಡ್ಗಳಲ್ಲೇ ನಮ್ಮ ಹೂಡಿಕೆಯನ್ನ ಕಡಿಮೆ ಮಾಡ್ತೀವಿ ಅಂತ ತಿರುಗೇಟನ್ನ ಕೊಡ್ತು. ಇದು RBI ಆಡಿದ ಒಂದು ಚೆಸ್ ಗೇಮ್ ಅಂತಾನೆ ಹೇಳ್ಬಹುದು. ಅಪಾಯಕಾರಿಯಾದ, ಕಡಿಮೆ ರಿಟರ್ನ್ಸ್ ಇರಬಹುದಾದ ಮತ್ತು ರಾಜಕೀಯವಾಗಿ ಬ್ಲಾಕ್ ಮೇಲ್ ಆಗಬಹುದಾದ ಅಮೆರಿಕದ ಬಾಂಡ್ಗಳನ್ನು ಮಾರಿ ಹೆಚ್ಚು ಸುರಕ್ಷಿತ, ಹೆಚ್ಚು ರಿಟರ್ನ್ಸ್ ಕೊಡುವ ಮತ್ತು ಯಾರ ಕಂಟ್ರೋಲ್ನಲ್ಲೂ ಇಲ್ಲದ ಚಿನ್ನದ ಮೇಲೆ ಹೂಡಿಕೆಯನ್ನ ಮಾಡಿದೆ. ಇದರಿಂದ ನಮಗೇನು ಲಾಭ ಅಂತ ಅಂದ್ರೆ, ಮೊದಲನೇದು ಆರ್ಥಿಕ ಸ್ಥಿರತೆ ಸಿಗುತ್ತೆ. ನಮ್ಮ ಫಾರೆಕ್ಸ್ ರಿಸರ್ವ್ ಈಗ ಹೆಚ್ಚು ಸ್ಟ್ರಾಂಗ್ ಆಗಿದೆ. ನಾಳೆ ಪ್ರಪಂಚದಲ್ಲಿ ಎಂಥದ್ದೇ ಆರ್ಥಿಕ ಬಿಕ್ಕಟ್ಟು ಬಂದರೂ ಭಾರತ ಗಟ್ಟಿಯಾಗಿ ನಿಲ್ಲಬಹುದು. ಇನ್ನು ರೂಪಾಯಿ ಬಲಗೊಳ್ಳುತ್ತೆ. ನಮ್ಮ ರಿಸರ್ವ್ನಲ್ಲಿ ಚಿನ್ನದ ಪಾಲು ಹೆಚ್ಚಾದಷ್ಟು ನಮ್ಮ ಕರೆನ್ಸಿ ಅಂದ್ರೆ ರೂಪಾಯಿ ಮೇಲೆ ಜಗತ್ತಿನ ನಂಬಿಕೆ ಹೆಚ್ಚಾಗುತ್ತೆ. ಇನ್ನು ಮೂರನೇದು ಸ್ವಾವಲಂಬನೆ. ನಾವು ಬೇರೆ ದೇಶಗಳ ಮೇಲೆ, ವಿಶೇಷವಾಗಿ ಅಮೆರಿಕದ ಮೇಲೆ ಆರ್ಥಿಕವಾಗಿ ಅವಲಂಬಿತವಾಗೋದು ಕಡಿಮೆಯಾಗುತ್ತೆ. ಇದು ಆತ್ಮನಿರ್ಭರ ಭಾರತದ ಕಡೆ ಒಂದು ದೊಡ್ಡ ಆರ್ಥಿಕ ಹೆಜ್ಜೆ. ಒಂದು ಕಾಲದಲ್ಲಿ ಅಂದ್ರೆ 1991ರಲ್ಲಿ ಒಂದು ಟ್ಯಾಂಕರ್ ತೈಲವನ್ನ ಕೊಳ್ಳೋಕೆ ದುಡ್ಡಿಲ್ಲದೆ ನಮ್ಮ ಚಿನ್ನವನ್ನ ಅಡವಿಟ್ಟಿದ್ದ ನಾವು ಇವತ್ತು $100 ಬಿಲಿಯನ್ ಗೋಲ್ಡ್ ರಿಸರ್ವ್ಸ್ ಅನ್ನೇ ಹೊಂದಿದ್ದೇವೆ. ಅಷ್ಟೇ ಇಲ್ಲ, ಅಮೆರಿಕದ ಬಾಂಡ್ಗಳನ್ನೇ ರಿಜೆಕ್ಟ್ ಮಾಡಿ ನಮಗೆ ನಿಮ್ಮ ಡಾಲರ್ ಬಾಂಡ್ಗಿಂತ ನಮ್ಮ ಚಿನ್ನವೇ ಮೇಲು ಅಂತ ಜಗತ್ತಿಗೆ ಸಾರಿ ಹೇಳಿದ್ದೇವೆ. ಇದು ಪ್ರತಿಯೊಬ್ಬ ಭಾರತೀಯನು ಹೆಮ್ಮೆ ಪಡಬೇಕಾದ ವಿಷಯ. ಸ್ನೇಹಿತರೆ, RBIನ ಈ ಬೋಲ್ಡ್ ಪ್ಲೇ ಬಗ್ಗೆ ನಿಮ್ಗೇನನ್ಸುತ್ತೆ? ಇದು ಮಾಸ್ಟರ್ ಸ್ಟ್ರೋಕ್ ಅಲ್ವಾ? ಅಮೆರಿಕದ ಬಾಂಡ್ಗಳನ್ನ ಮಾರಿ ಚಿನ್ನವನ್ನ ಖರೀದಿ ಮಾಡಿದ್ದು ಸರಿನಾ ಅಥವಾ ತಪ್ಪಾ? ಭಾರತದ ಈ ದಿಟ್ಟ ಹೆಜ್ಜೆಯ ಬಗ್ಗೆ ನಿಮ್ಮ ಅಭಿಪ್ರಾಯವೇನೋ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.